ದಾಂಡೇಲಿ ನಗರಸಭೆಯ ನೀರು ಸರಬರಾಜು ವಿಭಾಗದ ವಾಲ್ಮೆನ್ಗೆ ನಿಂದನೆ, ಜೀವ ಬೆದರಿಕೆ, ಕ್ರಮ ಜರುಗಿಸಲು ಆಗ್ರಹ. ಮಹಿಳೆಯೊಬ್ಬರು ನೀರು ಸರಬರಾಜು ವಿಭಾಗದ ವಾಲ್ಮೆನ್ಗೆ ಅವಹೇಳನಕಾರಿಯಾಗಿ ನಿಂದಿಸಿ ಜೀವ ಬೆದರಿಕೆ ಹಾಕಿರುವುದಕ್ಕೆ ದಾಂಡೇಲಿ ನಗರಸಭೆಯ ನೀರು ಸರಬರಾಜು ವಿಭಾಗದ ಎಲ್ಲ ಕಾರ್ಮಿಕರು ಸೇರಿ ಮಹಿಳೆಯ ಮೇಲೆ ಕಾನೂನು ಕ್ರಮ ಜರುಗಿಸಲು ಕೋರಿ ನಗರಸಭೆಯ ಪೌರಾಯುಕ್ತರಿಗೆ ಮತ್ತು ಜಿಲ್ಲಾಧಿಕಾರಿಗಳಿಗೆ ಶುಕ್ರವಾರ ದೂರು ನೀಡಿದ್ದಾರೆ. ಶುಕ್ರವಾರ ಮುಂಜಾನೆ ಮಹಿಳೆಯೊಬ್ಬರು ವಾಲ್ಮ್ಯಾನ್ ಶ್ರೀನಿವಾಸ್ ಹರಿಜನ್ ಅವರಿಗೆ ಕರೆ ಮಾಡಿ ನೀರು ಏಕೆ ಬಿಡಲಿಲ್ಲ ಎಂದು ಅವಹೇಳನಕಾರಿಯಾಗಿ ನಿಂದಿಸಿದ್ದಲ್ಲದೆ, ಜೀವ ಬೆದರಿಕೆ ಹಾಕಿ ನೀವು ಎಲ್ಲಿದ್ದೀರಿ ಎಂದು ಪ್ರಶ್ನಿಸಿ ಮಾರುತಿ ನಗರದ ವಾಟರ್ ಟ್ಯಾಂಕ್ ಬಳಿ ಬಂದು ಮತ್ತೆ ನಿಂದಿಸಿದ್ದಾರೆ. ಈ ಮಹಿಳೆಯ ವಿರುದ್ಧ ದಲಿತ ದೌರ್ಜನ್ಯ ಪ್ರಕರಣ ದಾಖಲಿಸಬೇಕು, ಇಲ್ಲದಿದ್ದರೆ ನೀರು ಸರಬರಾಜು ವಿಭಾಗದ ಎಲ್ಲ ಕಾರ್ಮಿಕರು ಸೇರಿ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳುವುದು ಅನಿವಾರ್ಯವಾಗಲಿದೆ ಎಂದು ದೂರಿನಲ್ಲಿ ಎಚ್ಚರಿಸಲಾಗಿದೆ. ಪೌರಾಯುಕ್ತರಿಗೆ ಮತ್ತು ಜಿಲ್ಲಾಧಿಕಾರಿಗಳಿಗೆ ದೂರು ಸಲ್ಲಿಸಿದ ಬಳಿಕ ಇಂದು ಸಂಜೆ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸುವುದಾಗಿ ನೀರು ಸರಬರಾಜು ವಿಭಾಗದ ವಾಲ್ಮ್ಯಾನ್ಗಳು ದಾಂಡೇಲಿ ನಗರಸಭೆಯ ಮುಂಭಾಗದಲ್ಲಿ ಇಂದು ಶುಕ್ರವಾರ ಸಂಜೆ 6 ಗಂಟೆಗೆ ಮಾಧ್ಯಮಕ್ಕೆ ಮಾಹಿತಿಯನ್ನು ನೀಡಿದ್ದಾರೆ.
ವಾಲ್ಮ್ಯಾನ್ ಹೋಗಿ ಸೇಫ್ಟಿ ಒಂದಿಲ್ಲ. ಜನ ಅಲ್ಲಿಂದ ಬಂದು ನೀರು ಬಿಡ್ತಾ ಇಲ್ಲ, ನೀರು ಸರಿಯಾಗಿ ಟೈಮಿಗೆ ಬಿಡ್ತಾ ಇಲ್ಲ ಅಂತ ಜನ ಕೇಳ್ತಾ ಇದ್ರು. ನಮ್ಗೆ ಬೂಸ್ಟರ್ ಟ್ಯಾಂಕಲ್ಲಿ ಏನಾಗಿದೆ, ಕರೆಂಟಿನ ಸಮಸ್ಯೆ ಇದೆ, ನೀರಿನ ಸಮಸ್ಯೆ ಇದೆ. ಹೊಳೆಯಲ್ಲಿ ನೀರು ಸ್ವಲ್ಪ ಕೆಂಪಾಗಿ ಬರ್ತಿದ್ದ ಕಾರಣದಿಂದಾಗಿ ನೀರು ಸ್ವಲ್ಪ ಪೂರೈಕೆ ಮಾಡಲು ವ್ಯತ್ಯಾಸ ಉಂಟಾಗುತ್ತದೆ. ಅದಕ್ಕಾಗಿ ಸ್ವಲ್ಪ ಜನ ಸಹಕರಿಸಬೇಕೆಂದು ಈಗಾಗಲೇ ಪೌರಾಯುಕ್ತರು ಕೂಡ ಹೇಳಿದ್ದಾರೆ, ಮನವಿ ಮುಖಾಂತರ ಹೇಳಿದ್ದಾರೆ. ಅದರಲ್ಲಿ ಸಮಸ್ಯೆ ನಿನ್ನೆ ಕರೆಂಟ್ ಹೋದ ಕಾರಣದಿಂದ ನಿನ್ನೆ ಎಲ್ಲೂ ಕೂಡ ಸರಿಯಾಗಿ ನೀರು ಸರಬರಾಜು ಮಾಡಲಿಕ್ಕೆ ಆಗಲಿಲ್ಲ. ಇವತ್ತು ಕೂಡ ನಿನ್ನೆ ನೈಟ್ ಕರೆಂಟ್ ಹೋದಾಗಿಂದ ಇವತ್ತು ಕೂಡ ಅದೇ ಥರ ಆಗಿದೆ. ಇವತ್ತು ಸ್ವಲ್ಪ ಜನ ಗಾಂಧಿನಗರದಿಂದ ಸ್ವಲ್ಪ ಕಂಜರ್ಬಾಟಿ ಏರಿಯಾ ಜನ ಬಂದು ಸ್ವಲ್ಪ ಜೋರಾಗಿ ಮಾತಾಡಿ ನಮ್ಗೆ ನೀರು ಬೇಕು, ನೀರು ಬಿಡಲಿಲ್ಲ ಅಂತ ಹೇಳ್ತಾ ಇದ್ರು. ಅವಾಚ್ಯ ಶಬ್ದಗಳಿಂದ ಸ್ವಲ್ಪ ಬೈದರು. ಬೈದು ಇವತ್ತು ನಮ್ಗೆ ವಾರ್ನಿಂಗ್ ಕೊಡ್ತಾ ಇದ್ದಾರೆ. ಈಗ ಮತ್ತೆ ಸಂಜೆ ಫೋನ್ ಮಾಡಿ ಬೆದರಿಕೆ ಆಗ್ತಾ ಇದೆ.
ಹಾಂ, ತಮ್ಮ ಹೆಸರು?
ಕಾಂತರಾವ್ ಅಂತ.
ಎಷ್ಟು ಜನ ಇದ್ದೀರಿ ವಾಟರ್ ಮ್ಯಾನ್?
30 ಜನ.
30. ಈಗ ನಿಮ್ದು ಏನು ನೆಕ್ಸ್ಟ್ ಸ್ಟೆಪ್?
ನಮ್ದೇನಿಲ್ಲ, ಅವ್ರು ಬಂದು ನಮ್ಮ ಕ್ಷಮಾಪಣೆ ಕೇಳಬೇಕು. ಈಗಾಗಲೇ ದಾಂಡೇಲಿ ಜನರಿಗೆಲ್ಲ ಗೊತ್ತಾಗಿದೆ, ಇದು ವಿದ್ಯುತ್ ಸಂಪರ್ಕ ಕಡಿತಗೊಳ್ತಾ ಇದೆ. ಪದೇ ಪದೇ.
ಸರ್, ಎಲ್ಲಿ ಬೇಕಲ್ಲಿ ಗಿಡ ಬೀಳ್ತಾ ಇದೆ ಸರ್, ಎಲ್ಲಾ ಕಡೆ ಪ್ರಾಬ್ಲಮ್ ಆಗ್ತಿದೆ. ಬಟ್ ನೀರಿಂದೆಲ್ಲ ಪ್ರಾಬ್ಲಮ್ ಆಗ್ತಿದೆ. ಆದ್ರೆ ಯಾರು ಅರ್ಥ ಮಾಡ್ಕೊಳ್ತಿಲ್ಲ ಸರ್ ಜನ. ನಾವೇನ್ ಹೇಳ್ತಿದ್ವಿ, ಎಲ್ಲರಿಗೂ ದಿನ ಬೆಳಗ್ಗೆ ನೀರ್ ನಮ್ ಮಳೆ ಬಂದ್ರು ಏನೋ ಬಂದ್ರು ನೆನೆಸ್ಕೊಂಡು ಎಲ್ಲಾ ಮಾಡ್ಕೊಂಡು ನಾವ್ ನೀರ್ ಬಿಡ್ತಾ ಇದೀವಿ ಸರ್. ಬಟ್ ಆದ್ರೂ ಜನ ಒಂದ್ ಸ್ವಲ್ಪ ಅರ್ಥ ಮಾಡ್ಕೊಳ್ತಿಲ್ಲ.
ಈಗ ಈ ಬಗ್ಗೆ ನೀವೇನು ದೂರು ಕೊಟ್ರಾ?
ದೂರ.
ಹೌದು ಸರ್, ದೂರು ಕೊಟ್ಟಿದ್ದೀವಿ.
ಯಾರಿಗೆ ಕೊಟ್ರಿ?
ಪೌರಾಯುಕ್ತರಿಗೆ ದೂರು ಕೊಟ್ಟಿದ್ದೀವಿ.
ಹಾಂ, ಏನಂತ ದೂರು ಕೊಟ್ರಿ? ಏನಂತ ದೂರು ಕೊಟ್ರಿ?
ಅವಾಚ್ಯ ಶಬ್ದಗಳಿಂದ ಬೈದಿದ್ದಾರೆ ಅಂತೇಳಿ ಮನವಿ ಕೊಟ್ಟಿದ್ದೇವೆ. ಈಗಾಗಲೇ ನಾವು ಸ್ಟೇಷನ್ ಕೊಡಬೇಕಂತೇಳಿ ಈಗ ಮತ್ತೆ
ಸ್ಟೇಷನಿಗೂ ಕೊಡ್ತಾ ಇದ್ದೀರಿ?
ಮಾನ್ಯ ಜಿಲ್ಲಾಧಿಕಾರಿಗಳು ಕೊಟ್ಟಿದ್ದೀವಿ.
ಹ್ಞೂ.